ನೋಡಿ, ಒಂದೂವರೆ ಕಪ್ಪಷ್ಟು ನೀರಿಗೆ ನಾನು ಹುಣಸೆ ಹಣ್ಣನ್ನು ಹಾಕಿ ರಸವನ್ನು ತೆಗೆದು ಇಟ್ಕೊಂಡಿದ್ದೀನಿ ಚೆನ್ನಾಗಿ ನೆನೆಸ್ಬಿಟ್ಟು. ನಂತರ ಇದಕ್ಕೆ ನೋಡಿ ಎರಡು ಚಮಚ ಆಗುವಷ್ಟು ಸಾರಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಂತರ ಬೆಲ್ಲ ಸಿಹಿ ಅವಶ್ಯಕತೆ ಇರುವಷ್ಟು. ನಾನು ದೊಡ್ಡ ಚಮಚದಲ್ಲಿ ಎರಡು ಚಮಚ ಆಗುವಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ನಾನಿಲ್ಲಿ ಉಪಯೋಗಿಸಿರೋದು ಡಬ್ಬಿ ಬೆಲ್ಲ, ಮ ಹಳ್ಳಿ ಬೆಲ್ಲ, ಜೋನಿ ಬೆಲ್ಲ ಅಂತ ಕರಿತೀವಲ್ಲ ಅದು. ನೀವು ಬೇಕಿದ್ದರೆ ಪುಡಿ ಬೆಲ್ಲನೂ ಸಹ ಹಾಕ್ಕೋಬೋದು. ಪುಡಿ ಬೆಲ್ಲ ಹಾಕಿದರೆ ಬೇಗ ಕರಗತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ. ನೋಡಿ, ನಾನಿಲ್ಲಿ ಮೀಡಿಯಮ್ ಸೈಜ್ ಅವಲಕ್ಕಿ ತಗೊಂಡು ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಒಂದು ಪಲ್ಸ್ ಹಾಗೆ ತಿರುಗಿಸ್ಬಿಟ್ರೆ ಸಾಕು, ಚೆನ್ನಾಗಿ ರವೆ ರವೆಯಾಗಿ ಆಗತ್ತೆ. ಈಗ ಹುಣಸೆ ಹಣ್ಣಿನ ಮಿಶ್ರಣವನ್ನು ಹೀಗೆ ಸ್ವ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಎರಡು ಕಾಲು ಚಮಚ ಉಪ್ಪು ಹಾಕಿದರೆ ಸಾಕಾಗತ್ತೆ. ಈಗ ಕೈಯಲ್ಲೇ ಮತ್ತೊಮ್ಮೆ ಕಲಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಕಲಸ್ಕೋಬೇಕು. ಇಲ್ಲಾಂದರೆ ಹುಣಸೆ ಹಣ್ಣಿನ ನೀರಿನ ಜೊತೆಗೇ ಉಪ್ಪನ್ನು ಸಹ ಹಾಕ್ಕೋಬೇಕು.
ನೋಡಿ, ರೆಡಿಯಾಗಿದೆ ಇವಾಗ ಉಪ್ಪು ಹುಣಸೆ ಹಣ್ಣಿನ ಮಿಶ್ರಣ ಎಲ್ಲ. ನೋಡಿ, ಸ್ವಲ್ಪ ಉದುರು ಉದುರಾಗಿ ಹೇಗೆ ಬಂದಿದೆ ಅಂತ ನೋಡಿ. ಒಂದೇ ಒಗ್ಗರಣೆ ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ಚೆನ್ನಾಗಿ ಸ್ವಲ್ಪ ನೆಂದಿರತ್ತೆ, ಎಲ್ಲನೂ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರತ್ತೆ. ಈಗ ನೋಡಿ, ಒಂದು ಬಾಣಲೆಗೆ ಒಂದು ಎರಡು ಚಮಚ ಆಗೋಷ್ಟು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ ನಾನು. ನೀವು ಯಾವ ಎಣ್ಣೆ ಎಣ್ಣೆಯನ್ನು ಉಪಯೋಗಿಸ್ತೀರೋ ಅದನ್ನು ಹಾಕ್ಕೋಬೋದು. ನಂತರ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಮುಕ್ಕಾಲು ಚಮಚ ಉದ್ದಿನಬೇಳೆ, ನಂತರ ಒಂದು ಚಮಚ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅರಿಶಿಣ ಪುಡಿ ಒಂದು ಚಿಟಿಕೆ, ಮತ್ತು ಶೇಂಗಾವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಇಂಗು, ಒಣಮೆಣಸು, ಮತ್ತು ಕೊಬ್ಬರಿಯನ್ನು ಹೆಚ್ಚಿ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಒಗ್ಗರಣೆ ಬೆಂದಿದೆ. ಇವಾಗ ಒಗ್ಗರಣೆಯನ್ನು ಇವಾಗ ಅವಲಕ್ಕಿ ಮಿಶ್ರಣಕ್ಕೆ ಹಾಕ್ಕೋತಾ ಇದ್ದೀನಿ. ನಂತರ ನೋಡಿ, ಇದಕ್ಕೆ ನಾನು ಒಂದು ಎರಡು ರಿಂದ ಮೂರು ಚಮಚ ಆಗುವಷ್ಟು ಪುಟಾಣಿ ಪುಡಿಯನ್ನು ಮಾಡಿ ಹಾಕಿದ್ದೀನಿ. ಇದು ಒಳ್ಳೆ ರುಚಿ ಕೊಡುತ್ತೆ ಮತ್ತು ಟೆಕ್ಸ್ಚರ್ ಸಹ ಅಷ್ಟು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಈ ಟೈಮಲ್ಲಿ ಒಮ್ಮೆ ನೋಡಿಕೊಂಡು ಉಪ್ಪು, ಖಾರ ಅಥವಾ ಏನಾದ್ರು ಸಾಕಾಗಲಿಲ್ಲ, ಮಸಾಲೆ, ಸಾರಿನ ಪುಡಿ ಅಥವಾ ಸಿಹಿ ಸಾಕಾಗಲಿಲ್ಲ ಅಂದ್ರೂ ಸಹ ಹಾಕ್ಕೋಬೋದು. ಚೆನ್ನಾಗಿ ಒಮ್ಮೆ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಮಿಕ್ಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿ ರೆಡಿಯಾಗಿದೆ. ಸರ್ವ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ ಫ್ರೆಂಡ್ಸ್, ಇವಾಗ ಗೊಜ್ಜು ಅವಲಕ್ಕಿನ ಸರ್ವ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಗಟ್ಟಿಯಾದ ಮೊಸರು ಇದ್ದರೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ, ಸೂಪರಾಗಿರತ್ತೆ. ಹಾಗೆ ಒಂದು ಬಾಣಲಿನ ಬಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಐದಾರು ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಎಣ್ಣೆ ಬಿಸಿ ಆಗ್ತಾ ಇದೆ. ಎಣ್ಣೆ ಬಿಸಿ ಆಗ್ತಿದ್ದಾಗೆ ನಾನು ಮಜ್ಜಿಗೆ ಮೆಣಸು, ಸಂಡಿಗೆ ಮೆಣಸು ಅಂತ ಏನು ಕರಿತೀವಲ್ಲ, ಅದನ್ನು ಒಂದು ಇಪ್ಪತ್ತೈದು ಮೂವತ್ತು ಹಾಕ್ತಾಯಿದ್ದೀನಿ. ಖಾರಕ್ಕೂ ಇದನ್ನೇ ಯೂಸ್ ಮಾಡ್ತಿದ್ದೀವಿ. ಮತ್ತು ಇದು ಈ ತಿಂಡಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ನು. ನೀವು ಇದು ಒಂದೇ ಅಲ್ಲ, ಅವಲಕ್ಕಿ ಮತ್ತು ಉಪ್ಪಿಟ್ಟು ಎಲ್ಲದ್ರ ಜೊತೆಗೂ ಈ ಮೆಣಸಿನ್ಕಾಯಿನ ಕರ್ಕೊಂಡ್ರೆ ನಿಮಗೆ ತುಂಬ ಟೇಸ್ಟ್ ಇರತ್ತೆ. ನೋಡಿ, ಇದು ಇವಾಗ ಆಗಿದೆ. ಇದನ್ನು ಒಂದು ಚಿಕ್ಕ ಪ್ಲೇಟಿಗೆ ನಾನು ತೆಗಿತಾ ಇದ್ದೀನಿ. ನೋಡಿ, ನೆಕ್ಸ್ಟು ಇದೇ ಎಣ್ಣೆಗೆ ನಾನು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ, ನಾಲ್ಕು ಚಮಚ. ನೋಡಿ, ಎರಡು ಚಮಚ ಸಾಸಿವೆ ಕಾಳು. ನೋಡಿ, ಇವಾಗ ಒಗ್ಗರಣೆ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಒಗ್ಗರಣೆಗೆ ಒಂದು ಮೂರು ಚಮಚ ಆಗೋಷ್ಟು ಕೆಂಪು ಉಪ್ಪನ್ನ ನಾನು ಹಾಕ್ತಾ ಇದ್ದೀನಿ, ಗೋಕರ್ಣ ಉಪ್ಪು. ನೋಡಿ, ನೆಕ್ಸ್ಟು ಎರಡು ಕಡಿ ನಿಂಬೆ ರಸ.
ನೋಡಿ, ನಾನು ನೆಕ್ಸ್ಟ್ ಈಗ ಅರ್ಧ ಕೆ ಜಿ ಅವಲಕ್ಕಿನ, ದಪ್ಪ ಅವಲಕ್ಕಿ ಏನಿರುತ್ತಲ್ಲ ಅದನ್ನು ಒಂದು ಸಾರಿ ತೊಳೆದ್ಬಿಟ್ಟು ನೀರೆರೆಸಿ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಸಣ್ಣದಾಗಿ ಹೆಚ್ಕೊಂಡಿರೋ ನಾಲ್ಕು ಸೌತೆಕಾಯಿನ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಒಂದು ಮುಕ್ಕಾಲು ಬೌಲ್ ಆಗೋವಷ್ಟು ಸಕ್ಕರೆ, ನೆಕ್ಸ್ಟು ಒಂದು ಬೌಲ್ ಆಗೋವಷ್ಟು ತೆಂಗಿನ ತುರಿ. ನೋಡಿ, ನೆಕ್ಸ್ಟು ಸಂಡಿಗೆ ಮೆಣಸು, ಮಜ್ಜಿಗೆ ಮೆಣಸು ಏನು ಕರೆದಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಫಸ್ಟು ಚೆನ್ನಾಗಿ ಸಣ್ಣದಾಗಿ ನುರ್ಕೋಬೇಕು. ಇದೆಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸ್ ಫುಲ್ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ರುಚಿಕರವಾದ ಸೌತೆಕಾಯಿ ಅವಲಕ್ಕಿ ರೆಡಿಯಾಗಿದೆ. ನೋಡಿ, ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಚಮಚ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕರಗ್ತಾ ಇರೋವಾಗಲೇ ಉದ್ದಿನಬೇಳೆ, ಸಾಸಿವೆ ಕಾಳು, ಅರಿಶಿನ ಪುಡಿ, ಹಿಂಗೆ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಒಗ್ಗರಣೆ ಆಗ್ತಾ ಇದೆ. ಇವಾಗ ಇದಕ್ಕೆ ಹುರಿಗಡಲೆ, ಪುಟಾಣಿ ಅಂತ ಏನು ಕರಿತೀವಿ ಅದು, ಮತ್ತು ಶೇಂಗಾನ ಒಂದು ಕಾಲು ಕಪ್ಗಿಂತ ಕಡಿಮೆ ಆಗುವಷ್ಟು ಹಾಕ್ತಾಯಿದ್ದೀನಿ.
ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣಸು ಮತ್ತು ಕರಿಬೇವು. ನೋಡಿ, ಚೆನ್ನಾಗಿ ಒಗ್ಗರಣೆ ಬೆಂದಿದೆ. ಇವಾಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ಈ ಒಗ್ಗರಣೆನ ಒಂದು ಹತ್ತು ನಿಮಿಷ ಹಾಗೆ ಸ್ವಲ್ಪ ತಣ್ಣಗಾಗೋದಕ್ಕೆ ಇಡ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಒಂದು ಐದು ಕಪ್ ಆಗುವಷ್ಟು ತೆಳು ಅವಲಕ್ಕಿನ ತಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಅಂತ ಏನು ಕರಿತೀವಲ್ಲ ಅದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇವಾಗ ಮಾಡಿಟ್ಟಿರೋ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ನೋಡಿ ನಿಂಬೆ ಹುಳಿನ ಹಾಕ್ತಾಯಿದ್ದೀನಿ ಚೆನ್ನಾಗಿ ಮಿಕ್ಸ್ ಆದಮೇಲೆ. ಮತ್ತು ಎರಡು ಚಮಚ ಸಕ್ಕರೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕ್ರಷ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಬೀಜ ಅಥವಾ ಧನಿಯಾ ಬೀಜನ ಹಾಕ್ತಾಯಿದ್ದೀನಿ. ಇವಾಗ ಇದೆಲ್ಲವನ್ನು ಒಮ್ಮೆ ಮತ್ತೊಮ್ಮೆ ಮಿಕ್ಸ್ ಮಾಡಬೇಕು. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಮತ್ತು ತುರಿದಿಟ್ಟಿರೋ ತೆಂಗಿನ ತುರಿ. ನೋಡಿ ಫ್ರೆಂಡ್ಸ್, ಈ ತೆಂಗಿನ ತುರಿ ಮತ್ತು ಈ ಕೊತ್ತಂಬರಿ ಸೊಪ್ಪು ಏನಿರತ್ತೆ ಇದನ್ನು ನಾವು ಸರ್ವ್ ಮಾಡುವಾಗ ಮಿಕ್ಸ್ ಮಾಡಿಕೊಂಡ್ರೆ ಆಗತ್ತೆ. ತುಂಬ ಟೇಸ್ಟಾಗಿರತ್ತೆ ಫ್ರೆಂಡ್ಸ್ ಈ ಅವಲಕ್ಕಿ. ನಾವು ಇದನ್ನು ಮಸಾಲ ಅವಲಕ್ಕಿ ಅಂತ ಕರಿತೀವಿ ಮಲೆನಾಡು ಕಡೆ.